ಎಚ್ ಟು ಒ ಅಣುರಾಶಿಯನ್ನು ಕಂಡು ಹಿಡಿಯುವುದು. ಅಣುರಾಶಿ ಅಂದರೆ Molecular Mass. ಈ ಎಚ್ ಟು ಒದಲ್ಲಿ ಟೋಟಲ್ ಆಗಿ ಮೂರು ಪರಮಾಣುಗಳಿವೆ. ಎರಡು ಜಲಜನಕದ ಪರಮಾಣುಗಳು, ಒಂದು ಆಮ್ಲಜನಕದ ಪರಮಾಣು. ಅಣುರಾಶಿಯನ್ನ ಕಂಡುಹಿಡಿಬೇಕಂದ್ರೆ ನಮಗೆ ಪರಮಾಣು ರಾಶಿ ಗೊತ್ತಿರಬೇಕು. ಜಲಜನಕದ ಪರಮಾಣು ರಾಶಿ ಒಂದು, ಆಮ್ಲಜನಕದ ಪರಮಾಣು ರಾಶಿ ಹದಿನಾರು. ಇವುಗಳನ್ನು ಬಳಸಿಕೊಂಡು ನಾವು ಅಣುರಾಶಿಯನ್ನ ಕಂಡುಹಿಡಿಬೇಕು. ಎಚ್ ಟು ಒದ ಅಣುರಾಶಿ: ಜಲಜನಕದ ಪರಮಾಣು ರಾಶಿ ಒಂದು, ಪರಮಾಣುಗಳ ಸಂಖ್ಯೆ ಎರಡು. ಆಮ್ಲಜನಕದ ಪರಮಾಣು ರಾಶಿ ಹದಿನಾರು, ಪರಮಾಣುಗಳ ಸಂಖ್ಯೆ ಒಂದು. ಒಂದು ಇಂಟು ಎರಡು ಎರಡು, ಹದಿನಾರು ಇಂಟು ಒಂದು ಹದಿನಾರು, ಎರಡು ಪ್ಲಸ್ ಹದಿನಾರು ಹದಿನೆಂಟು. ಅಣುರಾಶಿಯನ್ನು ಗ್ರಾಮ್ಗಳಲ್ಲಿ ಅಳೆಯಲಾಗುತ್ತೆ. ಇದು ಎಚ್ ಟು ಒದ ಅಣುರಾಶಿ. ಕಾರ್ಬನ್ ಡೈಆಕ್ಸೈಡ್ನ ಅಣುರಾಶಿ. ಅಣುರಾಶಿಯನ್ನು ಕಂಡುಹಿಡಿಬೇಕಂದ್ರೆ ನಮಗೆ ಪರಮಾಣು ರಾಶಿ ಗೊತ್ತಿರಬೇಕು. ಕಾರ್ಬನ್ನ ಪರಮಾಣು ರಾಶಿ ಹನ್ನೆರಡು, ಆಕ್ಸಿಜನ್ ಪರಮಾಣು ರಾಶಿ ಹದಿನಾರು. ಇವುಗಳನ್ನು ಬಳಸಿಕೊಂಡು ನಾವು ಕಾರ್ಬನ್ ಡೈಆಕ್ಸೈಡ್ನ ಅಣುರಾಶಿಯನ್ನು ಕಂಡುಹಿಡಿಬಹುದು. ಕಾರ್ಬನ್ನ ಪರಮಾಣು ರಾಶಿ ಹನ್ನೆರಡು, ಪರಮಾಣುಗಳ ಸಂಖ್ಯೆ ಒಂದು. ಆಕ್ಸಿಜನ್ನ ಪರಮಾಣು ರಾಶಿ ಹದಿನಾರು, ಪರಮಾಣುಗಳ ಸಂಖ್ಯೆ ಎರಡು. ಹನ್ನೆರಡು ಇಂಟು ಒಂದು ಹನ್ನೆರಡು, ಹದಿನಾರು ಇಂಟು ಎರಡು ಮೂವತ್ತೆರಡು, ಎರಡು ಎರಡು ನಾಲ್ಕು, ಮೂರು ಒಂದು ನಾಲ್ಕು, ನಲವತ್ನಾಲ್ಕು ಗ್ರಾಮ್. ಇದು ಕಾರ್ಬನ್ ಡೈಆಕ್ಸೈಡ್ನ ಅಣುರಾಶಿ.